ಈ ಒಂದು ವಿಭೂತಿಯನ್ನು ಮಂತ್ರಿಸಿ ಅವರ ಹಣೆಗೆ ಹಚ್ಚಿದರೆ ಸಾಕು, ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಪ್ರತಿನಿತ್ಯ ಕೇಳುತ್ತಾರೆ. ನೀವು ಬಿಟ್ಟರೂ ಕೂಡ ಅವರು ನಿಮ್ಮ ಹಿಂದೆಯೇ ಬರುತ್ತಾರೆ. ಅಂತಹ ಶಕ್ತಿಯುತವಾದ ವಿಭೂತಿ ಮಂತ್ರದ ಸಿದ್ಧಿ ಕಾರ್ಯತಂತ್ರ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಫೇಸ್ಬುಕ್ಕು, ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ನಿಮ್ಮ ಜೀವನದ ಸರ್ವ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ. ಪನ್ಸಾರಿ ಅಂಗಡಿ ಅಂದರೆ ಗಂದಿಗೆ ಅಂಗಡಿ, ಪೂಜೆ ಸಾಮಗ್ರಿಗಳು ಸಿಗುವಂತಹ ಒಂದು ಅಂಗಡಿಗೆ ಹೋಗಿ ಒಂದು ಪುಟ್ಟ ವಿಭೂತಿ ಗಟ್ಟಿಯನ್ನು ತೆಗೆದುಕೊಂಡು ಬನ್ನಿ. ಆ ವಿಭೂತಿ ಗಟ್ಟಿಯನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದನ್ನು ಒಂದು ತಾಮ್ರದ ತಟ್ಟೆ ಅಥವಾ ಮಣ್ಣಿನ ತಟ್ಟೆಯಲ್ಲಿ ಇಡಬೇಕು. ಒಂದು ಚಿಟಿಕೆ ಕುಂಕುಮ, ಒಂದು ಚಿಟಿಕೆ ಅರಿಶಿಣವನ್ನು ಆ ವಿಭೂತಿಗೆ ಹಾಕಿ ಮಿಶ್ರಣ ಮಾಡಿ ಮಧ್ಯಭಾಗದಲ್ಲಿ ಪಚ್ಚ ಕರ್ಪೂರವನ್ನು ಇಡಬೇಕು. ಅದನ್ನು ಬೆಳಗಿಸುವಾಗ ಈ ಒಂದು ಮಂತ್ರವನ್ನು ಹೇಳಬೇಕು. ಯಾವುದೇ ಕಾರಣಕ್ಕೂ ವಿದ್ಯುತ್ ದೀಪಗಳು ಉರಿಯುತ್ತಾ ಇರಬಾರದು, ಬರೀ ಕರ್ಪೂರ ಮಾತ್ರ ಉರಿಯುತ್ತಿರಬೇಕು. ಈಗ ನಾನು ತಿಳಿಸಿಕೊಡುವ ಮಂತ್ರವನ್ನು ಭಕ್ತಿಯಿಂದ ಕರ್ಪೂರ ಉರಿದು ಹೋಗುವ ತನಕಲೂ ಹೇಳುತ್ತಲೇ ಇರಬೇಕು. ಓಂ ನಮೋ ಕ್ಲೀಂ ರೀಂ ವಶ್ಯಂ ಆಕರ್ಷಣಂ, ವ್ಯಕ್ತಿ ಹೆಸರನ್ನು ಹೇಳಿ ಆವಾಹಯಾಮಿ ವಶ್ಯಂ ಸ್ವಾಹ ಅಂತ ಹೇಳುತ್ತಲೇ ಇರಬೇಕು. ಈ ಮಂತ್ರವನ್ನು ಹೇಳುತ್ತಾ ಇದ್ದಾಗ ಜೀವಕಳೆ ಆ ವಿಭೂತಿಗೆ ಬರುತ್ತದೆ. ಅದನ್ನು ಪ್ರತ್ಯೇಕವಾಗಿ ಒಂದು ದಿನ, ನಿಮಗೆ ಇಷ್ಟವಾಗುವ ದಿನ, ಆ ದಿನದಲ್ಲಿ ಯಾರೂ ಓಡಾಡದೆ ಇರುವ ಜಾಗದಲ್ಲಿ ಆ ವಿಭೂತಿಯನ್ನು ಬಿಳಿಯ ಬಟ್ಟೆಯಲ್ಲಿ ಗಂಟು ಹಾಕಿ ಕಟ್ಟಿ ಅದನ್ನು ಹಳ್ಳ ತೆಗೆದು ಹೂತು ಹಾಕಿ ಅದರ ಮೇಲೆ ನಿಂತು ಕೈಯನ್ನು ಜೋಡಿಸಿ ನಿಮಗೆ ಯಾವ ರೀತಿ ಯಾವ ವ್ಯಕ್ತಿಯ ಹೇಗೆ ವಶವಾಗಬೇಕು ಅನ್ನುವುದನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಆ ರೀತಿ ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ. ಖಂಡಿತವಾಗಿಯೂ ಆ ವಿಭೂತಿ ನಿಮಗೆ ರಕ್ಷಣೆ ಕೊಡುತ್ತದೆ. ಅದನ್ನು ತೆಗೆದುಕೊಂಡು ಬಂದು ನೀವು ಯಾವ ವ್ಯಕ್ತಿಯನ್ನು ನೋಡುತ್ತೀರೋ, ಆ ವ್ಯಕ್ತಿಯನ್ನು ಇಷ್ಟಪಟ್ಟಿರುತ್ತೀರೋ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಒಂದು ಚಿಟಿಕೆ ಅವರಿಗೆ ಸೋಕಿಸಿ ಸಾಕು. ನಿಮ್ಮ ಮಾತುಗಳನ್ನು ನೀವೇ ಆಶ್ಚರ್ಯಪಡಬೇಕು, ಆ ರೀತಿ ಕೇಳುತ್ತಾರೆ. ಈ ವಿಭೂತಿ ತಂತ್ರ, ಈ ವಿಭೂತಿ ಸಿದ್ಧಿ ಹೇಗೆ, ಈ ವಿಭೂತಿಯನ್ನು ಹೇಗೆ ಮಂತ್ರಿಸುವುದು ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅದನ್ನು ಮಂತ್ರಿಸಿ ಸಿದ್ಧಿ ಮಾಡಿಕೊಂಡಿದ್ದಾರೆ, ನಿಮಗೆ ಅದನ್ನು ಉಚಿತವಾಗಿ ನೀಡುತ್ತಾರೆ ಅಂತ ಹೇಳುತ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.